ನಮಸ್ಕಾರ, ಗುಡ್ ಈವ್ನಿಂಗ್. 30 ನಿಮಿಷದ 30 ಸುದ್ದಿ. ಇವತ್ತು ಇಡೀ ದಿವಸ ಆದಂತಹ ಬೆಳವಣಿಗೆ, ನಾಳೆ ಏನೇನಾಗುತ್ತೆ ಎಲ್ಲ ಸುದ್ದಿಯನ್ನು ಹೊತ್ತು ನಿಮ್ಮ ಮುಂದೆ ಕೂತಿದ್ದೀವಿ. ನಾನು ಹರೀಶ್ ನಾಗರಾಜು, ನನ್ನ ಜೊತೆ ಜಾಯಿನ್ ಆಗಿದ್ದಾರೆ ಬಂದ್ ಬಂದ್ ಬಂದ್.
ನಾನು ಸೌಮ್ಯ ಮಳಲಿ.
ನಾಳೆ ಬಂದ್ ಬಗ್ಗೆ ಅಂತೂ ತುಂಬಾ ವಿಷಯ ಇದ್ದೇ ಇರುತ್ತೆ. ಅದನ್ನು ಹೊರತುಪಡಿಸಿ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಮಂತ್ರಿ ಯಾರಾಗ್ತಾರೆ, ಅಧಿವೇಶನಕ್ಕೆ ಯಾರು ಎಂಟ್ರಿ ಕೊಡ್ತಿದ್ದಾರ ಮಂತ್ರಿಗಳಾಗಿ, ಎಲ್ಲ ಕುತೂಹಲ ಅಂತೂ ಇದ್ದೇ ಇದೆ. ಅದನ್ನು ಹೊರತುಪಡಿಸಿ ರೈತರಂತೂ ಪ್ರೊಟೆಸ್ಟ್ ಮಾಡ್ತಿದ್ದಾರೆ ದೆಹಲಿಲಿ. ಈ 10 ಹಲವಾರು ಸುದ್ದಿಗಳು ಇವತ್ತಿನ 30 ಸುದ್ದಿಯ ಭಾಗವಾಗಂತೂ ಇದ್ದೇ ಇರುತ್ತೆ. ಶುರು ಮಾಡೋಣ, ಮೊದಲನೇ ನ್ಯೂಸ್ ಕಡೆ ಗಮನ ಹರಿಸೋಣ. ಮರಾಠ ಅಭಿವೃದ್ಧಿ ನಿಗಮ ರಚನೆ ವಿರೋಧಿಸಿ ಕರೆ ಕೊಟ್ಟಿರುವಂತಹ karnataka bandhಗೆ ಕ್ಷಣಗಣನೆ ಅಂತೂ ಶುರುವಾಯಿತು. ನಾಳಿನ ಬಂದ್ ಹಿನ್ನೆಲೆಯಲ್ಲಿ ಕರವೇ ಪ್ರವೀಣ್ ಶೆಟ್ಟಿ ಬಣದವರು ಇದೀಗ ಪಂಜಿನ ಪ್ರತಿಭಟನೆ ನಡೆಸ್ತಿದ್ರು. ಬೆಂಗಳೂರಿನ ಕೆಆರ್ಪುರಂನಲ್ಲಿ ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ ನೇತೃತ್ವದಲ್ಲಿ ಪಂಜಿನ ಪ್ರತಿಭಟನೆ ನಡೆಯಿತು. 50ಕ್ಕೂ ಹೆಚ್ಚು ಕಾರ್ಯಕರ್ತರಿಂದ ಪಂಜಿನ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ನಾಳಿನ ಬಂದ್ ಯಡಿಯೂರಪ್ಪ ಹಾಗೂ ಕನ್ನಡಿಗರ ನಡುವಿನ ಸಮರ ಅಂತ ವಾಟಾಳ್ ನಾಗರಾಜ್ ಬಣ್ಣಿಸಿದ್ದಾರೆ. ಇನ್ನು ನಾಳೆ karnataka bandh ಮಾಡಬೇಡಿ, ಜನರಿಗೆ ತೊಂದರೆ ಕೊಡಬೇಡಿ ಅಂತ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಈ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ.
ಬಂದ್ ನಾಳೆ ಸಂಪೂರ್ಣ ಯಶಸ್ವಿ ಆಗುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲ ಸಂಘಟನೆಗಳು ನಮಗೆ ಬೆಂಬಲ ಕೊಟ್ಬಿಟ್ಟಿದ್ದಾರೆ. ಸರ್ಕಾರ ಮಾಡಿರ್ತಕ್ಕಂಥದ್ದು ಅತ್ಯಂತ ಅಪಾಯಕಾರಿ ಬೆಳವಣಿಗೆ, ಅಪರಾಧ. ಇದು ಬಹಳ ಕರ್ನಾಟಕಕ್ಕೆ, ಕನ್ನಡಿಗರಿಗೆ ಅಪಾಯ ಇದೆ. ಆ ದೃಷ್ಟಿಯಿಂದ ಇದು ಕನ್ನಡಿಗರ ಬಂದ್, ಸ್ವಾಭಿಮಾನ ಬಂದ್. ಆಟೋ ರಿಕ್ಷಾ ಮತ್ತು ಟ್ಯಾಕ್ಸಿಗಳು ಎಲ್ಲ ಮತ್ತು ಹೋಟೆಲ್ಗಳು ಎಲ್ಲರೂ ಸಂಪೂರ್ಣವಾಗಿ ಬೆಂಬಲವನ್ನು ಹೋಟೆಲ್ ಮಾಲೀಕರುಗಳು ಕೊಡ್ತಾ ಇದ್ದಾರೆ.
ವಾಟಾಳ್ ನಾಗರಾಜ್ ಸೇರಿ ಎಲ್ರಿಗೂ ಸಹ ಈ ಬಂದ್ ಮಾಡಿ ಜನರಿಗೆ ತೊಂದರೆ ಕೊಡುವಂಥ ಕೆಲಸ ಮಾಡಬೇಡಿ, ಅದರ ಅಗತ್ಯ ಇಲ್ಲ. ಎಲ್ಲ ಸಮಾಜನೂ ಒಟ್ಟಾಗಿ ತೊಗೊಂಡೋಗುವಂಥದ್ದು ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ಕನ್ನಡದಕ್ಕೆ ಏನೇನು ಆದ್ಯತೆ ಕೊಡಬೇಕು ಎಲ್ಲ ಆದ್ಯತೆ ಕೊಟ್ಟಿದ್ದೇನೆ. ಇನ್ನೂ ಏನು ಹೇಳ್ತಾರೋ ಕನ್ನಡದ ನಮ್ಮ ಮುಖಂಡರುಗಳು ಅದನ್ನು ಮಾಡೋಕ್ಕೆ ನಾನು ಸಿದ್ಧ ಇದ್ದೇನೆ. ದಯಮಾಡಿ ಎಲ್ಲೂ ಸಹ ಇದಕ್ಕೆ ಅವಕಾಶ ಇಲ್ಲ. ಈ ಸಾರಿ ಬಂದ್ಗಿಂದ್ಗೆ ಅವಕಾಶ ಕೊಡಬೇಡಿ, ದಯವಿಟ್ಟು ಸಹಕರಿಸಿ ಅಂತ ಅತ್ಯಂತ ವಿನಯಪೂರ್ವಕವಾಗಿ ಅವ್ರನ್ನ ಪ್ರಾರ್ಥನೆ ಮಾಡ್ತೀನಿ. ಎಲ್ಲ.
ನಾಳೆ ಒತ್ತಾಯಪೂರ್ವಕವಾಗಿ ಬಂದ್ ಮಾಡಿಸಿ ಸಾರ್ವಜನಿಕರಿಗೆ ತೊಂದರೆ ಮಾಡಿದ್ರೆ ಕಠಿಣ ಕ್ರಮ ತೆಗೆದುಕೊಳ್ಳುವುದಾಗಿ ಗೃಹ ಸಚಿವ Basavaraj Bommai ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅಲ್ಲದೆ ಬಂದ್ ಕೈ ಬಿಡುವಂತೆ ಹೋರಾಟಗಾರರಿಗೆ ಮನವಿಯನ್ನ ಮಾಡಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ನಾಳೆ ಪ್ರತಿಭಟನೆಗೆ ಪೊಲೀಸರು ಅನುಮತಿಯನ್ನ ನೀಡಿಲ್ಲ ಅಂತ ಬೆಂಗಳೂರು ಪೊಲೀಸ್ ಆಯುಕ್ತ ಕಮಲ್ ಪಂತ್ ಹೇಳಿಕೆ ಕೊಟ್ಟಿದ್ದಾರೆ. ಶಾಂತಿ ಭಂಗಕ್ಕೆ ಯತ್ನಿಸಿದ್ರೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ.
ಮಾಡಿದ್ದೇವೆ. ಬಂದ್ ಬಗ್ಗೆ ಸುಪ್ರೀಂ ಕೋರ್ಟ್ ಜಜ್ಮೆಂಟೇ ಇದೆ, ಬಂದ್ಗಳು ಮಾಡಬಾರ್ದು. ಅವ್ರಿಗೆ ಬೇರೆ ರೀತಿ ಹಲವಾರು ಅವಕಾಶ ಇದೆ ಪ್ರತಿಭಟನೆ ಮಾಡೋಕ್ಕೆ. ಬಂದ್ ಮಾಡಿ ಜನರ ಜೀವನ ಅಸ್ತವ್ಯಸ್ತ ಮಾಡುವಂಥದ್ದು ಸರಿಯಲ್ಲ. ನಾನು ಮತ್ತೊಮ್ಮೆ ಮನವಿ ಮಾಡ್ತೇನೆ ಅವರಿಗೆ, ಬಂದನ್ನು ನಿಲ್ಲಿಸಿ ಕೈಬಿಡಿ. ಪೊಲೀಸ್ ಬಂದೋಬಸ್ತ್ ರಾಜ್ಯಾದ್ಯಂತ ಮಾಡಿದ್ದೇವೆ. ಯಾರೂ ಕೂಡ ಒತ್ತಾಯದಿಂದ ಬಂದ್ ಮಾಡುವಂಥದ್ದಲ್ಲ. ಒತ್ತಾಯದಿಂದ ಬಂದಾದರೆ ನಾವು ಕಾನೂನು ಪ್ರಕಾರ ಕ್ರಮವನ್ನು ಖಂಡಿತ.
ನಮ್ಮ ಹತ್ರ ಯಾರೂ ಇನ್ನೂ ಕಾರ್ಯಕ್ರಮ ಪರ್ಮಿಷನ್ಗೆ ಯಾರೂ ಬಂದಿಲ್ಲ, ಯಾವ ಥರದ್ದು ನಾವು ಪರ್ಮಿಷನ್ ಕೊಟ್ಟಿಲ್ಲ. ಅದರಿಂದ ಕಾನೂನು ಬಾಹಿರವಾಗಿ ಯಾರು ಚೇಷ್ಟೆ ಇದ್ದರೆ ನಾಳೆ ಇದಕ್ಕೆ ಬಂದೋಬಸ್ತ್ ಮಾಡಲಿಕ್ಕೆ ಮಾಡಿದ್ದೀವಿ ಅಂತ ಹೇಳ್ತೀನಿ. ಯಾವ ಥರದ್ದು ಅವರು ಭಯ ಇಲ್ಲದೆ ನಿರ್ಭೀಕರಾಗಿ ನಾಳೆ ಅವರು ಕೆಲಸಕ್ಕೆ ಬರಬೇಕು. ಅವರು ತಮ್ಮ ತಮ್ಮ ದಿವಸದ ವಹಿವಾಟು ಏನಿದೆ ಅದನ್ನು ಅವರು ಮಾಡಲಿಕ್ಕೆ ಯಾವ ಥರದ್ದು ಸಂಕೋಚ ಮಾಡಬಾರ್ದು.
ನಾಳೆ karnataka bandhಗೆ ಕರೆ ಕೊಟ್ಟಿದ್ದರೂ BBMPಯಲ್ಲಿ ಯಾವುದೇ ವಿನಾಯಿತಿ ಇಲ್ಲ. ಬಿಬಿಎಂಪಿ ಕಚೇರಿ ತೆರೆದಿರುತ್ತೆ, ಸಾರ್ವಜನಿಕ ವಾಹನಗಳು ಇರುತ್ತೆ. ಬಸ್ ಇಲ್ಲವಾದಲ್ಲಿ ಖಾಸಗಿ ವಾಹನದಲ್ಲಿ ಕಚೇರಿಗೆ ಬಂದು ಕೆಲಸ ಮಾಡಬೇಕು ಅಂತ ಬಿಬಿಎಂಪಿ ಸಿಬ್ಬಂದಿಗೆ ಪಾಲಿಕೆ ಆಯುಕ್ತ ಮಂಜುನಾಥ್ ಪ್ರಸಾದ್ ಸೂಚನೆ ಅಂತ ಕೊಟ್ಟಿದ್ದಾರೆ. ಒತ್ತಾಯಪೂರ್ವಕ ಬಂದ್ ಮಾಡುವಂತಿಲ್ಲ ಅಂತಾನೂ ಕೂಡ ಕಮಿಷನರ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು karnataka bandhಗೆ ರಾಜ್ಯ ಚಲನಚಿತ್ರ ವಾಣಿಜ್ಯ ಮಂಡಳಿ ಬೆಂಬಲ ಕೊಟ್ಟಿಲ್ಲ.
ಪ್ರತಿದಿನದಂತೆ ಆಫೀಸುಗಳೆಲ್ಲ ಓಪನ್ ಇರುತ್ತೆ, ಎಲ್ಲ ಸಿಬ್ಬಂದಿಗಳನ್ನು ಅವರ ಆಫೀಸಿಗೆ ಬರಬೇಕು. ಸೊ ಅದರಲ್ಲಿ ಯಾವುದೇ ರೀತಿಯಾದಂಥ ವಿನಾಯಿತಿ ಏನಿಲ್ಲ. ಸೊ ಜೊತೆಗೆ ನಮ್ಮ BBMPಯ ಮಾರ್ಕೆಟ್ಸ್ಗಳೇನಿದೆ ಅದು ಎಂದಿನಂತೆ ಅದು ತೆರೆದಿರುತ್ತೆ. ಸೊ ಅದರಲ್ಲಿ ಯಾವುದೇ ಯಾರೇ ಆಗಲಿ ಅದನ್ನು ಬಲವಂತವಾಗಿ ಅದನ್ನು ಮುಚ್ಚೋಗೆ ಅದನ್ನೆಲ್ಲ ಮಾಡ್ದ ಅಂದರೆ ಅದನ್ನು ಕ್ರಮ ಕೈಗೊಳ್ಳುತ್ತೆ.
ಮರಾಠ ಅಭಿವೃದ್ಧಿ ನಿಗಮ ರಚನೆಗೆ ವ್ಯಾಪಕ ವಿರೋಧ ವ್ಯಕ್ತವಾಗಿ ನಾಳೆ karnataka bandhಗೂ ಕರೆ ನೀಡಲಾಗಿದೆ. ಈ ಮಧ್ಯೆ ತಮಿಳು ಅಭಿವೃದ್ಧಿ ನಿಗಮ ರಚನೆ ಮಾಡುವ ಬಗ್ಗೆ ಸರ್ಕಾರ ಸುಳಿವನ್ನ ಕೊಟ್ಟಿದೆ. ತಮಿಳರು ಕೇಳ್ಕೊಂಡ್ರೆ ತಮಿಳು ಅಭಿವೃದ್ಧಿ ನಿಗಮ ಕೂಡ ರಚನೆ ಮಾಡುವುದಾಗಿ ಡಿಸಿಎಂ ಅಶ್ವಥ್ ನಾರಾಯಣ್ ಉರಿಯೋ ಬೆಂಕಿಗೆ ತುಪ್ಪ ಹಾಕಿದ್ದಾರೆ. ತಮಿಳಿಗರು ಕೂಡ ನಮ್ಮ ರಾಜ್ಯದಲ್ಲಿ 10 ವರ್ಷಗಳಿಂದಿದ್ದಾರೆ, ನಾಳೆ ತಮಿಳಿಗರು ಕೇಳಿದ್ರು ನಿಗಮವನ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಭಾಷೆ ಆಧಾರಿತವಲ್ಲ, ಜನ ಇವಾಗ ಈ ಭಾಗದಲ್ಲಿ ಇರ್ತಾರೆ ಅಂದ್ಕೊಳ್ಳಿ, ಇವತ್ತೆಲ್ಲ ಒಂದು ಕಡೆ ಒಂದು ಆಶ್ರಯ ಬೇಕಾಗುತ್ತೆ. ಈ ಭಾಗದಲ್ಲಿ ವಾಸ ಮಾಡ್ತಿರ್ತಾರೆ, ಅವ್ರ ಆಶಯ ಮತ್ತು ಭಾವನೆ ಇರುತ್ತೆ. ಅವ್ರಿಗೊಂದು ವ್ಯವಸ್ಥೆಯಲ್ಲಿ ಅವ್ರಿಗಿಲ್ಲಿ ಜನ ಬದುಕ್ತಾ ಇರ್ತಾರೆ, ಒಂದು ಆಶ್ರಯ ಬೇಕಲ್ವ. ಇವಾಗ ಎಲ್ಲ ಬೇರೆ ಬೇರೆ ಜಾತಿಯವ್ರು ಕೇಳ್ಕೊಂಡು ಪಡ್ಕೋತಾ ಇರ್ತಾರೆ. ಇವ್ರಿಗೆ ಯಾವುದೋ ಜಾತಿ ಆಧಾರಿತವಾಗಿ ಮಾಡ್ಲಿಕ್ಕೆ ಆಗ್ತಿಲ್ಲ ನಮಗೆ. ಪ್ರತ್ಯೇಕವಾಗಿ ಯಾವುದೋ ಒಂದು ಜಾತಿಗಳಿಗೆ ಅವರಲ್ಲಿ ಹತ್ತಾರು ಜಾತಿಗಳು ಇರ್ತವೆ, ಅವನ್ನೆಲ್ಲ ಕೊಡ್ಲಿಕ್ಕೆ ಆಗಲ್ಲ. ಹಾಗಾಗಿ ಇಲ್ಲಿ ಏನು ವಾಸ ಮಾಡ್ತಿದ್ದಾರೋ ಅವ್ರಿಗೆ ಕೊಡೋವಂಥದ್ದಾಗಬೇಕು ಭಾಷೆ.
ಕೇಂದ್ರ ಸರ್ಕಾರದ ಕೃಷಿ ಕಾನೂನುಗಳನ್ನು ವಿರೋಧಿಸಿ ರೈತ ಸಂಘಟನೆಗಳು ಭಾರತ್ ಬಂದ್ಗೆ ಕರೆ ಕೊಟ್ಟಿವೆ. ಡಿಸೆಂಬರ್ 8ನೇ ತಾರೀಕು ಭಾರತ್ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದ ಜೊತೆ ಮಾತುಕತೆ ಫಲಪ್ರದವಾಗದ ಕಾರಣ ನಮ್ಮ ಹೋರಾಟವನ್ನ ಮುಂದಿನ ಹಂತಕ್ಕೆ ಕೊಂಡೊಯ್ತಿದ್ದು ಡಿಸೆಂಬರ್ 8ನೇ ತಾರೀಕು ಭಾರತ್ ಬಂದ್ ನಡೆಸೋದಕ್ಕೆ ಕರೆ ನೀಡಲಾಗಿದೆ ಅಂತ ಭಾರತೀಯ ಕಿಸಾನ್ ಯೂನಿಯನ್ ಮಾಹಿತಿ ಕೊಟ್ಟಿದ್ದಾರೆ. ಕೃಷಿ ವಿಧೇಯಕವನ್ನ ಕೇಂದ್ರ ಸರ್ಕಾರವನ್ನ ಹಿಂಪಡೆಯುವ ತನಕ ನಮ್ಮ ಹೋರಾಟ ನಿಲ್ಲದು ಅಂತ ರೈತ ನಾಯಕರು ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ನಾಳೆ ಕೇಂದ್ರ ಸರ್ಕಾರದ ಜೊತೆ ರೈತ ಸಂಘಟನೆಗಳು ಮಗದೊಂದು ಸುತ್ತಿನ ಸಭೆ ಕೂಡ ನಡೆಸ್ತಾರೆ.
ಗೋವಾದಲ್ಲಿ ನಡೀತಾ ಇರೋ ಬಿಜೆಪಿ ಕಾರ್ಯಕಾರಿಣಿ ಸಭೆಯಲ್ಲಿ ಸಂಪುಟ ವಿಸ್ತರಣೆಗೆ ಮುಹೂರ್ತ ನಿಗದಿಯಾಗೋ ಸಾಧ್ಯತೆ ಇದೆ. ಗೋವಾಗೆ ಬಂದಿರೋ ರಾಜ್ಯ ಬಿಜೆಪಿ ಉಸ್ತುವಾರಿ ಅರುಣ್ ಸಿಂಗ್ ಸಂಪುಟದ ಬಗ್ಗೆ ಹೈಕಮಾಂಡ್ ಸಂದೇಶ ಹೊತ್ತು ತಂದಿದ್ದಾರೆ. ವರಿಷ್ಠರಿಂದ ತಂದಿರೋ ಸಂದೇಶದ ಬಗ್ಗೆ ಬಹಿರಂಗವಾಗಿ ಹೇಳಲು ಆಗಲ್ಲ ಅಂತ ಬಿಜೆಪಿ ಅರುಣ್ ಸಿಂಗ್ ಹೇಳಿದ್ದಾರೆ. ಹೈಕಮಾಂಡ್ ಸಂದೇಶವನ್ನ ಕೋರ್ ಕಮಿಟಿ ಸಭೆಯಲ್ಲಿ ಚರ್ಚೆ ಮಾಡಿ ಬಳಿಕ ನಿರ್ಧಾರ ಮಾಡುವುದಾಗಿ ತಿಳಿಸಿದ್ದಾರೆ. ಇನ್ನು ಅರುಣ್ ಸಿಂಗ್ ತಂದಿರೋ ಸಂದೇಶ ನೋಡಿ ಮುಂದಿನ ತೀರ್ಮಾನ ಮಾಡುವುದಾಗಿ ಸಿಎಂ ಬಿಎಸ್ವೈ ತಿಳಿಸಿದ್ದಾರೆ.
प्रदेश कार्य समिति अभी कोर ग्रुप की बैठक भी है। मैं माननीय मुख्यमंत्री जी से चर्चा करूंगा और तब चर्चा करके ही मैं कुछ बता सकूंगा। और कोर कमेटी में भी बहुत सारे हम लोगों के सामान्य रूप से मिलते हैं, मिलकर के बहुत सारे संगठन से लेकर के राजनीतिक।
ಅರುಣ್ ಸಿಂಗ್ ಜಿ ಅವರು ನಮ್ಮ ಕರ್ನಾಟಕ ಇನ್ಚಾರ್ಜ್ ಏನು ಇವತ್ತು ಬರ್ತಾ ಇದ್ದಾರೆ ರಾತ್ರಿ, ಅವ್ರೇನು ತಿಳ್ಕೊ ಸುದ್ದಿ ತಗೊಂಡು ಬಂದಿದ್ದಾರೆ, ಅದರ ಆಧಾರದ ಮೇಲೆ ಅದು ತೀರ್ಮಾನ ಆಗುತ್ತೆ.
ಇದೇ ಭಾನುವಾರ ಅಥವಾ ಸೋಮವಾರವೇ ಸಂಪುಟ ವಿಸ್ತರಣೆಯಾಗುವಂತಹ ಸಾಧ್ಯತೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ಕ್ಯಾಬಿನೆಟ್ ವಿಸ್ತರಣೆಗೆ ದಿನಾಂಕ ನಿಗದಿಯಾಗಿಲ್ಲ ಅಂತ DCM Govinda Karjol ಹೇಳಿಕೆ ಕೊಟ್ಟಿದ್ದಾರೆ. ಸಂಪುಟ ವಿಸ್ತರಣೆ ಆಗಬಹುದು, ಇಲ್ಲವೇ ಪುನರಚನೆ ಕೂಡ ಆಗಬಹುದು ಅಂತ ಹೇಳಿಕೆ ಕೊಟ್ಟರು. ಇನ್ನು ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಸಂಪುಟ ವಿಸ್ತರಣೆ ಬಗ್ಗೆ ಚರ್ಚೆಯಾಗಲಿದೆ ಅಂತ ಸಿಎಂ ಪುತ್ರ ವಿಜಯೇಂದ್ರ ಹೇಳಿಕೆ ಕೊಟ್ಟಿದ್ದಾರೆ.
ಬೆಳಗಾವಿ ಲೋಕಸಭಾ ಬೈ ಎಲೆಕ್ಷನ್ ಟಿಕೆಟ್ಗೆ ಬಿಜೆಪಿಯಲ್ಲಿ ರೇಸ್ ಶುರುವಾಗಿದೆ. ಮಾಜಿ ಸಚಿವ ಉಮೇಶ್ ಕತ್ತಿ ಸಹೋದರ ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ರಮೇಶ್ ಕತ್ತಿ ಕೂಡ ಉಪಚುನಾವಣೆ ಟಿಕೆಟ್ ಮೇಲೆ ಕಣ್ಣಿಟ್ಟಿದ್ದಾರೆ ಎನ್ನಲಾಗಿದೆ. ಈ ಸಂಬಂಧ ಬಿಜೆಪಿ ಕೋರ್ ಕಮಿಟಿ ಸಭೆಗಾಗಿ ಬಂದಿರೋ ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಜೊತೆಗೆ ರಮೇಶ್ ಕತ್ತಿ ಪ್ರತ್ಯೇಕ ಸಭೆ ಕೂಡ ಮಾಡಿದ್ದಾರೆ. ಬೆಳಗಾವಿಯ UK 27 ಹೋಟೆಲ್ನ 5ನೇ ಮಹಡಿಯಲ್ಲಿ ನಳಿನ್ ಕುಮಾರ್ ಕಟೀಲ್ ಹಾಗೂ ರಮೇಶ್ ಕತ್ತಿ ಮಹತ್ವದ ಮಾತುಕತೆಯನ್ನ ನಡೆಸಿದ್ದಾರೆ. 2 ಸಲ ನಾನು ವಂಚಿತನಾಗಿದ್ದೇನೆ, ನನಗೆ ಬೈ ಎಲೆಕ್ಷನ್ ವೇಳೆ ಟಿಕೆಟ್ ನೀಡುವಂತೆ ರಮೇಶ್ ಕತ್ತಿ ಮನವಿಯನ್ನ ಮಾಡಿದ್ದಾರೆ.
ಈತ ಸಚಿವನಾಗಿ ಏನ್ ಕಿತ್ತು ಗುಡ್ಡೆ ಹಾಕಿದ್ದಾನೆ ಹೀಗಂತ ಸಚಿವ ನಾರಾಯಣಗೌಡರ ವಿರುದ್ಧ ಮಾಜಿ ಸಿಎಂ HD Kumaraswamy ಗುಡುಗಿದ್ದಾರೆ. ಏನೋ ಉಪಚುನಾವಣೆಯಲ್ಲಿ ಗೆದ್ದ ಮಾತ್ರಕ್ಕೆ ನಮ್ಮ ಕುಟುಂಬದ ಬಗ್ಗೆ ಮಾತಾಡೋ ಹಾಗಾಗಿದ್ದಾನೆ, ಜನರಲ್ ಎಲೆಕ್ಷನ್ ಬರಲಿ ತೋರಿಸ್ತೀವಿ ಅಂತ ಏಕವಚನದಲ್ಲಿ ಕಿಡಿಕಾರದರು. ಇನ್ನು ತನ್ನ ದೇಹ ಮಂಡಿಗೆ ಹೋಗೋವರೆಗೂ ಮಂಡ್ಯ ಬಿಡಲ್ಲ, ಮಂಡ್ಯ ಜಿಲ್ಲೆಯ ಜನರ ಕಷ್ಟ ಸುಖದಲ್ಲಿ ಭಾಗಿಯಾಗ್ತೀನಿ ಅಂತ HDK ಮಾತು ಕೊಟ್ಟರು.
ಏನು ಮಂಡ್ಯ ಜಿಲ್ಲೆ ಅಭಿವೃದ್ಧಿ ಯಾರ ಪಾಪ ಎಲ್ಲಾರ ಪುಣ್ಯಾತ್ಮ ಎಲ್ಲೋ ಇದನ್ನು ತಂದು ಮೊದಲನೇ ಬಾರಿ ಒಂದು ರೀತಿ ತಪ್ಪು ಮಾಡ್ಕೊಂಡ್ರು ನಮ್ಮ ಕುಟುಂಬದಲ್ಲಿ, ಎರಡನೇ ಬಾರಿ ನಾನು ತಪ್ಪು ಮಾಡ್ಕೊಂಡೆ ಪುಟ್ಟಣ್ಣನ ಮಾತು ಪ್ರಜರಿಗೆ. ಈಗ ಅವನು ಮಂಡ್ಯ ಜಿಲ್ಲೆ ಬಗ್ಗೆ ಚರ್ಚೆ ಮಾಡೋಣ, ಕುಮಾರಸ್ವಾಮಿ ಬಗ್ಗೆ ಮಾತಾಡೋಣ, ನಾವು ದೇವೇಗೌಡರ ಬಗ್ಗೆ ಚರ್ಚೆ ಮಾಡೋಣ. ಏನ್ ಕಿತ್ಕೊಂಡೆ ಯಾಕೋ ನಾನು ಬಜೆಟ್ ಕೊಟ್ಟ ದುಡ್ಡನ್ನ ನಾನು ಎಂದೂ ಸಹ ನನ್ನ ಭೂಮಿಗೆ ಈ ಒಂದು ದೇಹ ಹೋಗೋವರೆಗೆ ಈ ಜಿಲ್ಲೆಯ ಜನಗಳ ಕಷ್ಟ ಸುಖದಲ್ಲಿ ಇದ್ದಾನೆ ನಾನು. ಏನು?
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಶೀಘ್ರ ಚುನಾವಣೆ ನಡೆಸಲು ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಮುಂದಿನ 6 ವಾರಗಳ ಒಳಗಡೆ ಚುನಾವಣಾ ವೇಳಾಪಟ್ಟಿ ಪ್ರಕಟ ಮಾಡುವಂತೆ ರಾಜ್ಯ ಚುನಾವಣಾ ಆಯೋಗಕ್ಕೆ ಸಿಜೆ ಎಎಸ್ ಓಕಾ ನೇತೃತ್ವದ ಪೀಠ ಸೂಚನೆಯನ್ನ ಕೊಟ್ಟಿದೆ. ಅಲ್ಲದೆ ಒಂದು ತಿಂಗಳಲ್ಲಿ ಮೀಸಲಾತಿ ಅಧಿಸೂಚನೆಯನ್ನ ಹೊರಡಿಸಲು ಸೂಚನೆಯನ್ನ ಕೊಟ್ಟಿದೆ. ರಾಜ್ಯ ಸರ್ಕಾರ ವಾರ್ಡ್ಗಳ ಪುನರ್ವಿಂಗಡಣೆ ಮಾಡಿ ಚುನಾವಣೆ ಎದುರಿಸಲು ಸಿದ್ಧವಾಗಿತ್ತು. ಈ ಮಧ್ಯೆ ಹೈಕೋರ್ಟ್ ಆದೇಶ ಮಾಡಿರೋದ್ರಿಂದ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಹೋಗಲು ರಾಜ್ಯ ಸರ್ಕಾರ ಮುಂದಾಗಿದೆ.
ರಾಜಕೀಯ ವ್ಯಕ್ತಿಗಳ ಒತ್ತಡದಿಂದ ಚನ್ನರಾಯಪಟ್ಟಣ ಪಿಎಸ್ಐ ಕಿರಣ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರಂತೆ. ಹೀಗಂತ ಹಾಸನ ಪೊಲೀಸ್ ಇಲಾಖೆ ಸರ್ಕಾರಕ್ಕೆ ಕೊಟ್ಟಿರುವ ವರದಿಯಲ್ಲಿ ಉಲ್ಲೇಖ ಇದೆ. ಚನ್ನರಾಯಪಟ್ಟಣದಲ್ಲಿ ಜುಲೈ 29ನೇ ತಾರೀಕು ಮತ್ತು 30ನೇ ತಾರೀಕು 2 ಕೊಲೆಯಾಗಿತ್ತು. ಈ ಕೊಲೆ ಕೇಸ್ನಲ್ಲಿ ಹಲವು ಮಂದಿ ಪಿಎಸ್ಐ ಕಿರಣ್ಗೆ ಕರೆ ಮಾಡಿದ್ದಾರಂತೆ. ಹೀಗಾಗಿ ಕೆಲಸದ ಒತ್ತಡ, ಮಾನಸಿಕ ಒತ್ತಡದಿಂದ ಪಿಎಸ್ಐ ಕಿರಣ್ ಜುಲೈ 30ನೇ ತಾರೀಕು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಹಾಗೆ ವರದಿ ಕೂಡ ಉಲ್ಲೇಖ ಆಗಿದೆ. ಈ ವರದಿಯ ಕೆಲವು ಮಾಹಿತಿಗಳನ್ನು ಹಾಸನದ ಎಸ್ಪಿ ಬಹಿರಂಗಪಡಿಸಿದ್ದಾರೆ.
ಬೆಂಗಳೂರು ಬೆಂಕಿ ಗಲಭೆಯ ಆರೋಪಿ ಮಾಜಿ ಕಾರ್ಪೊರೇಟರ್ ಜಾಕೀರ್ ಸಿಸಿಬಿ ವಶದಲ್ಲಿದ್ದಾರೆ. ಹೆಚ್ಚಿನ ವಿಚಾರಣೆಗಾಗಿ ಜಾಕೀರ್ನನ್ನ ಸಿಸಿಬಿ 5 ದಿನಗಳ ಕಾಲ ಕಸ್ಟಡಿಗೆ ತಗೊಂಡಿದೆ. ಈ ಹಿಂದೆ ಒಂದು ಬಾರಿ ಸಿಸಿಬಿ ವಿಚಾರಣೆಗೆ ಹಾಜರಾಗಿದ್ದ ಜಾಕೀರ್ ಬಳಿಕ ತಲೆಮರೆಸಿಕೊಂಡಿದ್ರು. ಕೊನೆಗೂ ಸಿಸಿಬಿ ಬಲೆಗೆ ಬಿದ್ದಿರೋ ಪಾಲಿಕೆಯ ಮಾಜಿ ಸದಸ್ಯನನ್ನ ಇಂದು ಕೋರ್ಟ್ಗೆ ಹಾಜರುಪಡಿಸಲಾಯಿತು. ಮುಂದಿನ ಬುಧವಾರದವರೆಗೆ ಸಿಸಿಬಿ ಕಸ್ಟಡಿಗೆ ನೀಡಿ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಇಂದಿನಿಂದ ಜಾಕೀರ್ಗೆ ಸಿಸಿಬಿ ಡ್ರಿಲ್ ಮಾಡಲಿದೆ.
ಡ್ರಗ್ಸ್ ಕೇಸ್ನಲ್ಲಿ ಜೈಲು ಸೇರಿರೋ ನಟಿ ಸಂಜನಾ ಗಲ್ರಾಣಿಯ ಜಾಮೀನು ಭವಿಷ್ಯ ಡಿಸೆಂಬರ್ 7ನೇ ತಾರೀಕು ನಿರ್ಧಾರ ಆಗುತ್ತೆ. ತಮಗೆ ಅನಾರೋಗ್ಯ ಅಂತ ಸಂಜನಾ ಹೈಕೋರ್ಟ್ಗೆ ಬೇಲ್ ಅರ್ಜಿ ಸಲ್ಲಿಸಿದ್ರು. ಹೈಕೋರ್ಟ್ಗೆ ವೈದ್ಯಕೀಯ ದಾಖಲೆಯನ್ನು ಸಲ್ಲಿಸಿದ್ದಾರೆ. ಇವತ್ತು ಅರ್ಜಿ ವಿಚಾರಣೆ ನಡೆಸಿರುವಂತಹ ಹೈಕೋರ್ಟ್ ಏಕಸದಸ್ಯ ಪೀಠ ಸಂಜನಾ ಅವರಿಗೆ ವೈದ್ಯಕೀಯ ಚಿಕಿತ್ಸೆ ನೀಡಬೇಕಾ ಅಥವಾ ಜಾಮೀನು ಕೊಡಬೇಕಾ ಅನ್ನೋದನ್ನ ಡಿಸೆಂಬರ್ 7ನೇ ತಾರೀಕು ಆದೇಶವನ್ನು ಹೊರಡಿಸ್ತಾರೆ. ಇನ್ನು ನಟಿ ರಾಗಿಣಿ ದ್ವಿವೇದಿ ಜೈಲಲ್ಲೇ ಹೊಸ ವರ್ಷ ಆಚರಿಸಬೇಕಾಗಿದೆ. ರಾಗಿಣಿ ಸಲ್ಲಿಸಿರುವ ಬೇಲ್ ಅರ್ಜಿಯ ವಿಚಾರಣೆಯನ್ನು ಸುಪ್ರೀಂ ಕೋರ್ಟ್ ಜನವರಿ ಮೊದಲ ವಾರಕ್ಕೆ ಮುಂದೂಡಿದೆ.
ಡ್ರಗ್ಸ್ ಕೇಸಲ್ಲಿ ಜೈಲು ಪಾಲಾಗಿರೋ ಗಣ್ಯ ಮಕ್ಕಳ ದರ್ಬಾರ್ ಜೋರಾಗಿದೆ. ಸೆಂಟ್ರಲ್ ಜೈಲ್ನಲ್ಲಿ ಇವರು ಆಡಿದ್ದೇ ಆಟ, ಇಷ್ಟ ಬಂದಂತೆ ಸುತ್ತಾಟ. ಭದ್ರತಾ ಸಿಬ್ಬಂದಿ ಮಾತಿಗೆ don't care ಅಂತಿದ್ದಾರೆ. ಬಾರಕ್ ಬಿಟ್ಟು ಬರದಂತೆ ಜೈಲಾಧಿಕಾರಿಗಳು ಸೂಚಿಸಿದ್ರು. ಜೈಲೆಲ್ಲ ಸುತ್ತಾಡ್ತಿದ್ದಾರಂತೆ. ಡ್ರಗ್ಸ್ ಕೇಸಲ್ಲಿ ನಟಿಯರ ಜೊತೆ ಜೈಲು ಸೇರಿದ ವೈಭವ್ ಜೈನ್, ವೀರೇನ್ ಖನ್ನಾ, ರವಿಶಂಕರ್, ರಾಹುಲ್ ಗುಂಪು ಕಟ್ಕೊಂಡು ಜೈಲಲ್ಲಿ ಓಡಾಡ್ತಿದ್ದಾರೆ. ಇವರಿಗೆ ಬುದ್ಧಿ ಕಲಿಸಲು ಜೈಲಾಧಿಕಾರಿಗಳು ಪ್ಲಾನ್ ಮಾಡಿ ಒಂದ್ ವಾರ ಸೆಲ್ನಲ್ಲಿ ಲಾಕ್ ಮಾಡಿದ್ರು. 3 ಸೆಲ್ನಲ್ಲಿ ಎಲ್ಲರನ್ನೂ ಪ್ರತ್ಯೇಕವಾಗಿರಿಸಿ ಲಾಕ್ ಮಾಡಿದ್ರು. ಮತ್ತೊಂದ್ ಕಡೆ ನಟಿ ಮಣಿಯರು ಬೇಲ್ಗಾಗಿ ಕಣ್ಣೀರ್ ಹಾಕಿ ಜೈಲಿನಲ್ಲೇ ಒದಾಡ್ತಿದ್ದಾರೆ.
ಕೊಲೆ ಕೇಸ್ನಲ್ಲಿ ಬಂದಿಯಾಗಿರೋ ಮಾಜಿ ಸಚಿವ ವಿನಯ್ ಕುಲಕರ್ಣಿ ಜಾಮೀನು ಅರ್ಜಿ ವಿಚಾರಣೆ ಮುಂದೂಡಿಕೆಯಾಗಿದೆ. ವಿನಯ್ ಕುಲಕರ್ಣಿ ಬೇಲ್ ಅರ್ಜಿ ವಿಚಾರಣೆಯನ್ನ ಸಿಬಿಐ ವಿಶೇಷ ನ್ಯಾಯಾಲಯ ಡಿಸೆಂಬರ್ 9ನೇ ತಾರೀಕಿಗೆ ಮುಂದೂಡಿದೆ. ಧಾರವಾಡ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದ ಯೋಗೇಶ್ ಗೌಡ ಕೊಲೆ ಪ್ರಕರಣ ಆರೋಪಿಯಾಗಿರೋ ವಿನಯ್ ಕುಲಕರ್ಣಿ ಸದ್ಯ ಬೆಳಗಾವಿ ಹಿಂಡಲಗಾ ಜೈಲಿನಲ್ಲಿ ಕಂಬಿ ಎಣಿಸ್ತಿದ್ದಾರೆ.
ಗಡಿನಾಡಿನ ಜನರು ಗ್ರಾಮ ಪಂಚಾಯತ್ ಚುನಾವಣೆಯನ್ನ ಬಹಿಷ್ಕರಿಸಲು ನಿರ್ಧರಿಸಿದ್ದಾರೆ. ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಬೇಸತ್ತಿರೋ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ನಾಗಣ್ಣನಗರ ಗ್ರಾಮದ ಜನರು ಗ್ರಾಮ ಪಂಚಾಯತ್ ಚುನಾವಣೆಯನ್ನ ಬಹಿಷ್ಕರಿಸಿದ್ದಾರೆ. 1995ರಲ್ಲಿ ಈ ಗ್ರಾಮ ರಚನೆಯಾಗಿದೆ. ಆದರೆ ಈವರೆಗೆ ಗ್ರಾಮಕ್ಕೆ ಮೂಲಸೌಕರ್ಯ ಕಲ್ಪಿಸಲು ಸರ್ಕಾರ ನಿರ್ಲಕ್ಷ್ಯ ಮಾಡಿದೆ. ಈ ಗ್ರಾಮದಲ್ಲಿ 1200ಕ್ಕೂ ಹೆಚ್ಚು ಜನಸಂಖ್ಯೆ ಇದೆ. ಇದೀಗ ಗ್ರಾಮಸ್ಥರು ಚುನಾವಣೆಯನ್ನ ಬಹಿಷ್ಕರಿಸಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ದಾರೆ.
ದೊಡ್ಡಬಳ್ಳಾಪುರ ತಾಲೂಕಿನ ದೊಡ್ಡ ಬೆಳವಂಗಲ ಕೆರೆಯ ಬಳಿ ನೇಣು ಬಿಗಿದ ಸ್ಥಿತಿಯಲ್ಲಿ ಶವ ಪತ್ತೆಯಾಗಿದೆ. ಇದು ಕೊಲೆ ಎಂಬ ಆರೋಪ ಕೂಡ ಕೇಳಿಬಂದಿದೆ. ಮದರ್ನ ಹೊಸಹಳ್ಳಿ ಗ್ರಾಮದ 38 ವರ್ಷದ ಮಾರಪ್ಪ ಅನ್ನೋರು ನಿನ್ನೆ ರಾತ್ರಿ ತುಂಬು ಗರ್ಭಿಣಿಯಾಗಿರೋ ಹೆಂಡತಿ ಜೊತೆ ಜಗಳ ಮಾಡಿದ್ರು. ಬಳಿಕ ಹೆಂಡತಿಯನ್ನ ರಾತ್ರಿಯೇ ಪೋಷಕರು ಕರ್ಕೊಂಡು ಹೋಗಿದ್ರು. ಮಾರಪ್ಪ ಇವತ್ತು ಕೆರೆಯಲ್ಲಿ ಶವವಾಗಿ ಪತ್ತೆಯಾಗಿದ್ದಾನೆ. ಹೆಂಡತಿ ಕಡೆಯವರೇ ಕೊಲೆ ಮಾಡಿರೋದಾಗಿ ಮಾರಪ್ಪ ಸಂಬಂಧಿಕರು ಆರೋಪ ಮಾಡಿದ್ದಾರೆ.
ಆನ್ಲೈನ್ ಕ್ಲಾಸ್ ಶುಲ್ಕ ಸಂಬಂಧ ಖಾಸಗಿ ಶಾಲೆಗಳ ಜೊತೆ ಸಭೆ ನಡೆಸಿರೋ ಸರ್ಕಾರದ ವಿರುದ್ಧ ವಿದ್ಯಾರ್ಥಿಗಳ ಪೋಷಕರು ಗರಂ ಆಗಿದ್ದಾರೆ. ಮಕ್ಕಳ ಫೀಸ್ ಕಟ್ಟೋದು ಪೋಷಕರು, ಆದ್ರೆ ಪೋಷಕರನ್ನೇ ಸಭೆಗೆ ಕರೆದಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪೋಷಕರ ಅಭಿಪ್ರಾಯವಿಲ್ಲದೆ ಫೀಸ್ ನಿರ್ಧಾರ ಬೇಡ ಅಂತ ಶಿಕ್ಷಣ ಇಲಾಖೆಗೆ ಪೋಷಕರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಪೋಷಕರ ಸಮಸ್ಯೆಗಳನ್ನ ಕೇಳುವಂತೆ ಪೋಷಕರ ಅಸೋಸಿಯೇಷನ್ ಮನವಿ ಮಾಡಿದೆ.
ಮುಂಚೆ ಎಲ್ಲದಕ್ಕೂ ಇವಾಗ ನೀವು ಪೇರೆಂಟ್ಸ್ನ ಕರೆದು ಮಾತಾಡ್ತಾ ಇದ್ರಿ. ಬಟ್ ಈ ಸತಿ ಯಾಕೆ ನೀವು ಈ ಸತಿ ಪೇರೆಂಟ್ ಅಸೋಸಿಯೇಷನ್ ಯಾರು ಕರೆದಿಲ್ಲ? ನೀವು ಕನ್ಸಲ್ಟೇ ಮಾಡ್ದಂಗೆ ಅವ್ರ ಒಪಿನಿಯನ್ನೇ ನೀವು ತಗೊಳ್ದೆ ಯಾವ ರೀತಿ ಡಿಸಿಷನ್ ತಗೊಳ್ತೀರಾ? ಅದು ತಪ್ಪಾಗುತ್ತಲ್ವಾ? ಸೊ ನಾನೇನು ಹೇಳ್ತೀನಿ, ಈಗ ಪೇರೆಂಟ್ಸ್ನು ಕರೆದು ಅವ್ರ ವ್ಯೂ ಏನಿದೆ, ಅವ್ರಿಗೆ ಫೀಸ್ ಮೇಲೆ ತುಂಬಾನೇ ಕನ್ಫ್ಯೂಷನ್ ಇದೆ ಇನ್ನು.
ಗ್ರೇಟರ್ ಹೈದರಾಬಾದ್ ಮಹಾನಗರ ಪಾಲಿಕೆ ಚುನಾವಣೆ ಫಲಿತಾಂಶದಲ್ಲಿ ತ್ರಿಕೋನ ಹಣಾಹಣಿ ನಡೀತಿದೆ. ಕಳೆದ ಬಾರಿ ಕೇವಲ 4 ಕಾರ್ಪೊರೇಟರ್ಗಳನ್ನು ಹೊಂದಿದ್ದ ಬಿಜೆಪಿ 50 ಸ್ಥಾನಗಳಲ್ಲಿ ಮುನ್ನಡೆ ಸಾಧಿಸಿದೆ. ಈಗಾಗಲೇ 44 ಸೀಟ್ ಗೆದ್ದಿರೋ ಬಿಜೆಪಿ 6 ಸೀಟ್ಗಳಲ್ಲಿ ಮುನ್ನಡೆಯಲ್ಲಿದೆ. ಇನ್ನು ತೆಲುಗು ದೇಶಂ ಪಕ್ಷ 56 ವಾರ್ಡ್ಗಳಲ್ಲಿ ಮುನ್ನಡೆ ಸಾಧಿಸಿದೆ. ಓವೈಸಿಯ ಎಂಐಎಂ 43 ಸ್ಥಾನಗಳಲ್ಲಿ ಮುನ್ನಡೆ ಪಡ್ಕೊಂಡಿದೆ.
ಹೈದರಾಬಾದ್ ಪಾಲಿಕೆ ಚುನಾವಣೆಯ ಫಲಿತಾಂಶ ಮುಂದಿನ ತೆಲಂಗಾಣ ವಿಧಾನಸಭಾ ಚುನಾವಣೆಗೆ ದಿಕ್ಸೂಚಿ ಅಂತ ಬಿಜೆಪಿ ಯುವ ಮೋರ್ಚಾದ ರಾಷ್ಟ್ರೀಯ ಅಧ್ಯಕ್ಷ ತೇಜಸ್ವಿ ಸೂರ್ಯ ಬಣ್ಣಿಸಿದ್ದಾರೆ. ನ್ಯೂಸ್ 18 ಜೊತೆ ಮಾತನಾಡಿದ ಸಂಸದ ತೇಜಸ್ವಿ, ಹೈದರಾಬಾದ್ನಲ್ಲಿ 4ರಿಂದ 45ಕ್ಕೆ ಹೋಗಿದ್ದೇವೆ. ತಮಿಳುನಾಡು, ಆಂಧ್ರ, ತೆಲಂಗಾಣ ಸೇರಿ ಇಡೀ ದಕ್ಷಿಣ ಭಾರತ ಕೇಸರಿಮಯವಾಗಲಿದೆ ಅಂತ ಭವಿಷ್ಯ ನುಡಿದಿದ್ದಾರೆ.
30 ನಿಮಿಷದ 30 ಸುದ್ದಿಯಲ್ಲಿ ಇನ್ನೂ 10 ಸುದ್ದಿಗಳು ಬಾಕಿ ಇದೆ. ಅದಕ್ಕೂ ಮುಂಚೆ ಒಂದು ಚಿಕ್ಕ ಬ್ರೇಕ್ ತಗೊಂಡ್ಬರ್ತೀವಿ, ಎಲ್ಲೂ ಹೋಗದೆ ಕಾಯ್ತಾ ಇರಿ.
ಪ್ರಮುಖ ಸುದ್ದಿಗಳನ್ನ ನೋಡೋಣ. ರಾಮನಗರ ಜಿಲ್ಲೆಯ ಉಸ್ತುವಾರಿ ಸಚಿವ ಡಿಸಿಎಂ ಅಶ್ವಥ್ ನಾರಾಯಣ್ ವಿರುದ್ಧ ಸಂಸದ ಡಿಕೆ ಸುರೇಶ್ ಏಕವಚನದಲ್ಲಿಯೇ ವಾಗ್ದಾಳಿ ಮಾಡಿದ್ದಾರೆ. ಅವನಿಗೆ ಪಂಚಾಯಿತಿ ಅಂದ್ರೆ ಏನಂತ ಗೊತ್ತಿಲ್ಲ, ಗ್ರಾಮ ಸ್ವರಾಜ್ಯ ಅಂದ್ರೆ ಗೊತ್ತಿದ್ಯೋ ಇಲ್ವೋ ಅದನ್ನ ಮೊದಲು ಅರ್ಥ ಮಾಡ್ಕೊಳ್ಳಿ. ನಗೇರ ತಂದಿದ್ದು ಪ್ರಧಾನಿ ಮೋದಿನ, ಅದೇ ಅವ್ರಿಗೆ ಗೊತ್ತಿಲ್ಲ, ಸುಮ್ಮನೆ ಮಾತನಾಡ್ತಾರೆ ಅಂತ ಕಿಡಿಕಾರಿದ್ರು.
ಎಸ್ಟಿ ಮೀಸಲಾತಿಗಾಗಿ ನಡೀತಿರುವಂತಹ ಕುರುಬರ ಹೋರಾಟದ ಹಿಂದೆ RSS ಕುತಂತ್ರ ಇದೆ ಅಂತ ವಿಪಕ್ಷ ನಾಯಕ ಸಿದ್ದರಾಮಯ್ಯವರು ಆರೋಪ ಮಾಡಿದ್ದಾರೆ. ಕುರುಬರ ST ಹೋರಾಟದಲ್ಲಿ ನನ್ನನ್ನು ವೀಕ್ ಮಾಡೋದೇ ಉದ್ದೇಶ ಇದೆ. ಸ್ವಾಮೀಜಿ ಹಾಗೂ ಸಮುದಾಯ ಇಬ್ಬರಿಗೂ ಕೂಡ ಹೇಳ್ತೇನೆ, ಎಲ್ಲರೂ ಕೂಡ ಎಚ್ಚರಿಕೆಯಿಂದಿರಿ ಅಂತ ಕಿವಿ ಮಾತು ಹೇಳಿದ್ದಾರೆ.
ಸಿದ್ದರಾಮಯ್ಯ ಅವರ ಕ್ರಾಸ್ ಬೀಡ್ ಹೇಳಿಕೆಗೆ ಸಚಿವ ಈಶ್ವರಪ್ಪ ಮತ್ತೊಮ್ಮೆ ಕಿಡಿಕಾರಿದ್ದಾರೆ. ಕ್ರಾಸ್ ಬೀಡ್ ಎಂಬ ಶಬ್ದ ಬಳಕೆ ಪ್ರಾಣಿಗ್ ಮಾಡ್ತಾರೆ, ಮನುಷ್ಯರಿಗಲ್ಲ ಅಂತ ದಾವಣಗೆರೆಯ ಬಿಜೆಪಿ ಸಮಾವೇಶದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಅಗ್ರ ನಾಯಕರ ಮದುವೆಯನ್ನೇ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಲವ್ ಜಿಹಾದ್ ತಡೆ ಕಾಯ್ದೆ ಜಾರಿಗೆ ತಂದೆಯೇ ತರ್ತೇವೆ, ಗೋ ಹತ್ಯೆ ನಿಷೇಧ ಕಾಯ್ದೆಯನ್ನು ಜಾರಿಗೊಳಿಸ್ತೇವೆ ಅಂತ ಹೇಳಿದರು.
ಕೆಲವೇ ವಾರಗಳಲ್ಲಿ ಕೊರೋನಾಗೆ ವ್ಯಾಕ್ಸಿನ್ ಬರುತ್ತೆ ಅಂತ ಪ್ರಧಾನಿ ಮೋದಿಯವರು ಸರ್ವಪಕ್ಷ ಸಭೆಯಲ್ಲಿ ಮಾಹಿತಿ ನೀಡಿದ್ದಾರೆ. ವ್ಯಾಕ್ಸಿನ್ ಬಗ್ಗೆ ಭಾರತದ ವಿಜ್ಞಾನಿಗಳು ಭರವಸೆ ಹೊಂದಿದ್ದಾರೆ. ಲಸಿಕೆ ಸರಬರಾಜಿಗೆ ಎಲ್ಲಾ ಸಿದ್ಧತೆ ಆಗಿದೆ. ಲಸಿಕೆಗೆ ಸರ್ಕಾರ ಮೊದಲ ಆದ್ಯತೆಯನ್ನು ನೀಡಿದೆ ಅಂತ ತಿಳಿಸಿದರು.
ಇಂದಿನ ಸರ್ವಪಕ್ಷ ಸಭೆಯಲ್ಲಿ ಭಾಗಿಯಾಗಿದ್ದ ಮಾಜಿ ಪ್ರಧಾನಿ HDD ಪ್ರಧಾನಿ ಮೋದಿ ಅವರಿಗೆ ಕೆಲ ಪ್ರಶ್ನೆಗಳನ್ನ ಕೇಳಿ ಜೊತೆಗೆ ಕೆಲ ಸಲಹೆಗಳನ್ನು ಕೊಟ್ಟಿದ್ದಾರೆ. ಕೊರೋನಾ ಲಸಿಕೆಗೆ ಹಣವನ್ನ ಕೇಂದ್ರ ಸರ್ಕಾರವೇ ಕೊಡುತ್ತಾ ಅಥವಾ ರಾಜ್ಯ ಸರ್ಕಾರಗಳೇ ಭರಿಸಬೇಕಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಲಸಿಕೆ ದೀರ್ಘಕಾಲ ಸಂಗ್ರಹಣೆಗೆ ಕೋಲ್ಡ್ ಸ್ಟೋರೇಜ್ ನಿರ್ಮಾಣ ಮಾಡಬೇಕು ಅನ್ನೋ ಸಲಹೆಯನ್ನು ಕೊಟ್ಟಿದ್ದಾರೆ.
ಇನ್ನು 5 ಸುದ್ದಿಗಳು ನಿಮ್ಮ ಮುಂದೆ ಇಡಬೇಕು. ಅದಕ್ಕೂ ಮುಂಚೆ ನಾವು
ಪ್ರಮುಖ ಸುದ್ದಿಯನ್ನ ನೋಡೋಣ. ಜೆಡಿಎಸ್ ಜೊತೆ ಮುನಿಸ್ಕೊಂಡಿರೋ ಮಾಜಿ ಸಚಿವ ಜಿಟಿ ದೇವೇಗೌಡರನ್ನ ನಿಖಿಲ್ ಕುಮಾರಸ್ವಾಮಿ ಭೇಟಿಯಾಗಿರೋದು ಕುತೂಹಲ ಮೂಡಿಸಿದೆ. ಮೊನ್ನೆ ಜಿಟಿಡಿ ನಿವಾಸಕ್ಕೆ ಪತ್ನಿ ಸಮೇತ ಭೇಟಿ ನೀಡಿದ ನಿಖಿಲ್ ಕುಮಾರಸ್ವಾಮಿ ಜಿಟಿಡಿ ಮನೆಯಲ್ಲಿ ಆತಿಥ್ಯ ಸ್ವೀಕರಿಸಿದ್ದಾರೆ. 2 ದಿನಗಳ ನಂತರ ಈ ಭೇಟಿಯ ಚಿತ್ರಗಳು ಸಾಮಾಜಿಕ ಜಾಲತಾಣದಲ್ಲಿ ನಿಖಿಲ್ ಹಂಚಿಕೊಂಡಿದ್ದಾರೆ.
ಮಂಡ್ಯ ಮೂಲದ ಅಮೆರಿಕದ ವೈದ್ಯ ಡಾಕ್ಟರ್ ವಿವೇಕ್ ಮೂರ್ತಿ ಅವರನ್ನ ಅಮೆರಿಕದ ಮುಂದಿನ ಸರ್ಜನ್ ಜನರಲ್ ಹುದ್ದೆಗೆ ನೇಮಕ ಆಗಿದ್ದಾರೆ. ಅಮೆರಿಕದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಜೋ ಬೈಡನ್ ಭಾರತೀಯ ಅಮೆರಿಕನ್ ವೈದ್ಯ ಡಾಕ್ಟರ್ ವಿವೇಕ್ ಮೂರ್ತಿ ಅವರನ್ನ ಅಮೆರಿಕದ ಮುಂದಿನ ಸರ್ಜನ್ ಜನರಲ್ ಹುದ್ದೆಗೆ ನೇಮಕ ಮಾಡಿದ್ದಾರೆ ಅಂತ ವಾಷಿಂಗ್ಟನ್ ಪೋಸ್ಟ್ ವರದಿ ಮಾಡಿದೆ.
ಮಾಸ್ಕ್ ಹಾಕದೆ ಬೇಕಾಬಿಟ್ಟಿ ಓಡಾಡುವವರಿಗೆ ಆರೋಗ್ಯ ಇಲಾಖೆ ಶಾಕ್ ಅನ್ನ ನೀಡೋದಕ್ಕೆ ಮುಂದಾಗಿದೆ. ಮಾಸ್ಕ್ ಧರಿಸದವರಿಗೆ ಜೈಲು ಶಿಕ್ಷೆ ವಿಧಿಸಿ, ಮಾಸ್ಕ್ ಧರಿಸದಿದ್ದವರಿಗೆ ಕೆಲ ಗಂಟೆಗಳ ಕಾಲ ಜೈಲಿಗೆ ಕಳುಹಿಸಿ ಮಧ್ಯಪ್ರದೇಶ ಸರ್ಕಾರದ ಮಾದರಿ ಪ್ರಯೋಗಿಸುವಂತೆ ತಜ್ಞರು ಶಿಫಾರಸನ್ನ ಮಾಡಿದ್ದಾರೆ. ಮಾರ್ಷಲ್ಗಳಿಂದಲೂ ಮತ್ತಷ್ಟು ಖಡಕ್ ಆಗಿ ಕ್ರಮ ತೆಗೆದುಕೊಳ್ಬೇಕು ಅಂತ ಸರ್ಕಾರಕ್ಕೆ ತಜ್ಞರು ಸಲಹೆಯನ್ನ ಕೊಟ್ಟಿದ್ದಾರೆ.
ತಮಿಳುನಾಡು ಗಡಿ ಗ್ರಾಮಗಳಲ್ಲಿ ಕಾಡಾನೆ ಹಾವಳಿ ಮುಂದುವರಿತಾ ಇದೆ. ಬೆಂಗಳೂರು ಹೊರವಲಯದಲ್ಲಿ ಆನೇಕಲ್ ತಾಲೂಕಿನ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನಕ್ಕೆ ಹೊಂದಿಕೊಂಡಂತಿರುವ ಗ್ರಾಮಗಳು ಗಜಪಡೆಗಳು ಅಲ್ಲಿಗೆ ದಾಳಿ ಇಡ್ತಾ ಇದೆ. ಅರಣ್ಯದಂಚಿನ ಹೊಲಗದ್ದೆಗಳಿಗೆ ನುಗ್ತಾ ಇದೆ. ಗಜಪಡೆಗಳು ಬೆಳೆಯನ್ನು ನಾಶ ಮಾಡ್ತಿವೆ. ಕಾಡಾನೆಗಳ ಹಾವಳಿಯಿಂದ ರೈತರು ಈಗ ಕಂಗಾಲಾಗಿದ್ದಾರೆ.
ಆಸ್ಟ್ರೇಲಿಯಾ ವಿರುದ್ಧ ಮೊದಲ T20 ಪಂದ್ಯದಲ್ಲಿ ಭಾರತ 11 ರನ್ಗಳ ಭರ್ಜರಿ ಜಯ ಸಾಧಿಸಿದೆ. ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ ಟೀಂ ಇಂಡಿಯಾ 20 ಓವರ್ಗಳಲ್ಲಿ 7 ವಿಕೆಟ್ ನಷ್ಟಕ್ಕೆ 161 ರನ್ ಗಳಿಸಿತು. ಕೆಎಲ್ ರಾಹುಲ್ ಭರ್ಜರಿ ಅರ್ಧಶತಕ ಸಿಡಿಸಿದ್ರು. ಆಸ್ಟ್ರೇಲಿಯಾ ಅಂತಿಮವಾಗಿ 20 ಓವರ್ಗಳಲ್ಲಿ 7 ವಿಕೆಟ್ ನಷ್ಟಕ್ಕೆ 150 ರನ್ ಗಳಿಸಲಷ್ಟೇ ಶಕ್ತವಾಗಿ ಸೋಲೊಪ್ಪಿಕೊಳ್ತು.
ಇಲ್ಲಿಗೆ ಈ ಕ್ಷಣ 30 ನಿಮಿಷದ 30 ಸುದ್ದಿ ಮುಗಿಸಿ ನಾನು ಸೌಮ್ಯ ಹೋಗಿ ಬರ್ತೀವಿ. ಮತ್ತೆ ಸಿಗ್ತೀವಿ ಮುಂದಿನ ನ್ಯೂಸ್ಗಳಲ್ಲಿ. ಆದರೆ ಪಕ್ಕಾ ನ್ಯೂಸ್ಗೆ ನೀವು ಯಾವಾಗಲೂ ನೋಡ್ತಾ ಇರಿ news 18 Kannada. ಜಾಲ ನಮ್ಮದು, ಬಲ ನಮ್ಮದು.
ಬಲ ನಿಮ್ಮದು.